ಹಾಯ್ ಎಲ್ಲರಿಗೂ ನಮಸ್ತೆ, ಶೇಖರ್ ರಿಸೆಪ್ಷನ್ಗೆ ಸ್ವಾಗತ. ಇವತ್ತು ನಾವು ಮಟರ್ ಪಣ ಪಾಲಕ್ ಹೇಗೆ ಮಾಡೋದು ಅಂತ ತೋರಿಸ್ತೇನೆ, ಬನ್ನಿ. ಈಗ ಒಂದು ನಾವೊಂದು ಅರ್ಧ ಕಿಲೋದಷ್ಟು ಪಾಲಕ್ ತಗೊಂಡಿದ್ದೇನೆ. ಅದಕ್ಕೆ ಒಂದು ನೂರೈವತ್ತು ಗ್ರಾಮು ಗ್ರೀನ್ ಪೀಸ್ ತಗೊಂಡಿದ್ದೇನೆ. ಮಟರ್ ತಗೊಂಡಿದ್ದೇನೆ, ಮಟರ್. ಈಗ ನಾನು ಪಾತ್ರೆಯಲ್ಲಿ ನೀರು ಬಿಸಿ ಮಾಡಿದ್ದೇನೆ. ಈ ಬಿಸಿ ನೀರಿಗೆ ಈ ಪಾಲಕ್ ಈಗ ಹಾಕ್ತಿದ್ದೇನೆ. ಇದನ್ನು ಬಾಯ್ಲ್ ಮಾಡಿ ಒಂದು ಹತ್ತು ನಿಮಿಷ ಬಾಯ್ಲ್ ಮಾಡಿದ್ರೆ ಸಾಕು. ಹತ್ತು ನಿಮಿಷ ಬೇಡ, ಅದರ ಐದು ನಿಮಿಷದಲ್ಲಿ ಆಗ್ತದೆ. ಹತ್ತು ನಿಮಿಷ ಬಾಯ್ಲ್ ಮಾಡಿದ್ರೆ ಸಾಕು. ಸಾಫ್ಟ್ ಆದಮೇಲೆ ಇದನ್ನು ತಣ್ಣ ಮಾಡಿ ತಣ್ಣ ಮಾಡಿ ನಾವು ಗ್ರೈಂಡ್ ಮಾಡಬೇಕು ನೈಸಾಗಿ. ಈಗ ನಾನು ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೇನೆ, ಒಂದು ಸ್ಪೂನ್ ಉಪ್ಪು ಹಾಕ್ತಾ ಇದ್ದೇನೆ. ಉಪ್ಪು ಹಾಕಿದ್ರಿಂದ ಕಲರ್ ಒಳ್ಳೆ ಕಲರ್ ಬರ್ತದೆ. ನೋಡಿ, ಪಾಲಕ್ ಎಷ್ಟು ಬಾಯ್ಲ್ ಮಾಡಿದ್ರೆ ಸಾಕು. ಇದನ್ನು ನಾವು ತಣ್ಣ ಮಾಡಿ ಒಳ್ಳೆ ನೈಸಾಗಿ ಗ್ರೈಂಡ್ ಮಾಡ್ಕೊಂಡು ತಗೊಳ್ಬೇಕು. ಈಗ ಪಾಲಕ್ ಮಟರ್ ಮಾಡಲಿಕ್ಕೆ ನಾನು ಒಂದು ಫ್ರೈ ಪ್ಯಾನ್ ತಗೊಂಡಿದ್ದೇನೆ. ಅದಕ್ಕೆ ಈಗ ಒಂದು ಮೂರು ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕ್ತಿದ್ದೇನೆ. ಈಗ ಒಂದು ಕಾಲು ಟೀ ಸ್ಪೂನ್ ಅಷ್ಟು ನಾನು ಜೀರಾ ಹಾಕ್ತಿದ್ದೇನೆ. ಈಗ ನಾನು ಒಂದು ಟೇಬಲ್ ಸ್ಪೂನ್ ಅಷ್ಟು ಬೆಳ್ಳುಳ್ಳಿ, ಒಂದು ಟೇಬಲ್ ಸ್ಪೂನ್ ಇದು ಶುಂಠಿ ತಗೊಂಡಿದ್ದೇನೆ, ಒಂದು ನಾಲ್ಕು ಗ್ರೀನ್ ಚಿಲ್ಲಿ, ಒಂದು ಟೊಮೆಟೊ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಮೀಡಿಯಂ ಗಾತ್ರದ ಎರಡು ನೀರುಳ್ಳಿ ಚಾಪ್ ಮಾಡಿ. ಈಗ ಮೊದಲು ನಾನು ಬೆಳ್ಳುಳ್ಳಿ ಹಾಕ್ತಾ ಇದ್ದೇನೆ ಚಾಪ್ ಮಾಡಿದ್ದು. ಹಾಗೆ ಶುಂಠಿ ಕೂಡ ಹಾಕ್ತಾ ಇದ್ದೇನೆ, ಹಾಗೆ ಗ್ರೀನ್ ಚಿಲ್ಲಿ. ಇದು ಫ್ರೈ ಆದಮೇಲೆ ಆನಿಯನ್ ಹಾಕಬೇಕು. ನೋಡಿ, ಬ್ರೌನ್ ಕಲರ್ ಬಂದಾಗೆ ನೀರುಳ್ಳಿ ಹಾಕ್ತಾ ಇದ್ದೇನೆ. ನೀರುಳ್ಳಿ ಕೂಡ ಬ್ರೌನ್ ಕಲರ್ ಬರಬೇಕು. ನೀರುಳ್ಳಿ ಫ್ರೈ ಆದಷ್ಟು ಟೇಸ್ಟ್ ಬರ್ತದೆ. ಬ್ರೌನ್ ಕಲರ್ ಬಂದರೆ ಸಾಕು. ಈಗ ನೋಡಿ, ಒಳ್ಳೆ ಆನಿಯನ್ ಒಳ್ಳೆ ಫ್ರೈ ಆಗಿದೆ. ಈಗ ಟೊಮೆಟೊ ಹಾಕ್ತಾ ಇದ್ದೇನೆ. ಇದು ಸಾಫ್ಟ್ ಆದ ತನಕ ತಿರುಗಿಸಿ ಸಾಕು. ಕಾಲು ಟೀ ಸ್ಪೂನ್ ಅಷ್ಟು ಜೀರಾ ಹುಡಿ ಹಾಕ್ತಿದ್ದೇನೆ, ಜೀರಾ ಪೌಡ್ರು. ಒಂದು ಟೇಬಲ್ ಸ್ಪೂನ್ ಅಷ್ಟು ಕೊತ್ತಂಬರಿ ಪೌಡ್ರು, ಒಂದು ಅರ್ಧ ಟೀ ಸ್ಪೂನು ಅರಶಿನ ಹುಡಿ, ಒಂದು ಅರ್ಧ ಟೀ ಸ್ಪೂನು ಚಿಲ್ಲಿ ಪೌಡ್ರು. ಈಗ ಒಳ್ಳೆ ಮಿಕ್ಸ್ ಮಾಡಬೇಕು ಇದನ್ನು.
ಇದಕ್ಕೆ ಒಂದು ಕಪ್ ನೀರು ಹಾಕ್ತಿದ್ದೆ ನಾನು. ಹಾಗೆ ಗ್ರೀನ್ ಪೀಸ್ ಕೂಡ ಈಗ ಹಾಕ್ತಾ ಇದ್ದೇನೆ. ಗ್ರೀನ್ ಪೀಸ್ ಹಾಕಿ ಒಂದು ಐದು ನಿಮಿಷ ನಾವು ಬೇಯಿಸಬೇಕು. ನೋಡಿ, ಪಾಲಕನ್ನು ಒಳ್ಳೆ ಮಾಡಿ ನೈಸ್ ಆಗಿ ಗ್ರೀನ್ ಮಾಡಿ ತಗೊಂಡಿದ್ದೇನೆ. ಇದಕ್ಕೆ ಅರಿಯುವಾಗ ನಾವು ನೀರು ಹಾಕಬಾರ್ದು, ಹಾಗೆ ಅರಿಬೇಕು. ನೋಡಿ, ಕಲರ್ ಕೂಡ ಒಳ್ಳೆ ಕಲರ್ ಬಂದಿದೆ. ತಣ್ಣಗಾದ್ಮೇಲೆ ನಾವು ಗ್ರೈಂಡ್ ಮಾಡಬೇಕು. ಇದು ಹಾಕಿದ್ಮೇಲೆ ಸ್ವಲ್ಪ ನೀವು ಬೇಕಾದಷ್ಟು ನೀರು ಸೇರಿಸಬಹುದು ದಪ್ಪಕ್ಕೆ. ನಾನು ಟೇಸ್ಟ್ ತಕ್ಕ ಉಪ್ಪು ಹಾಕ್ತಾ ಇದ್ದೇನೆ. ಉಪ್ಪು ಹಾಕ್ತಿದ್ದೇನೆ ಈಗ. ಪಾಲಕಿಗೆ ಸೊಪ್ಪು ತರಕಾರಿಗೆಲ್ಲ ಉಪ್ಪು ಕಮ್ಮಿ ನೋಡಿ ಹಾಕೊಳ್ಬೇಕು. ಇದು ದಪ್ಪ ಉಂಟು, ಸ್ವಲ್ಪ ನೀರು ಸೇರಿಸ್ತಾ ಇದ್ದೇನೆ ಈಗ ನಾನು. ನೀರು ಸೇರಿಸ್ತಾ ಇದ್ದೇನೆ. ಈಗ ನೀರು ಹಾಕಿ ಎಲ್ಲ ರೆಡಿ ಆಯ್ತು. ಈಗ ಒಂದು ಐದು ನಿಮಿಷ ನಾವು ಫ್ರೈ ಮಾಡಬೇಕು ಒಳ್ಳೆ. ಈಗ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ತಾ ಇದ್ದೇನೆ. ಈಗ ಸ್ವಲ್ಪ ಕ್ರೀಮ್ ಹಾಕ್ತಾ ಇದ್ದೇನೆ. ಈಗ ಮಟರ್ ಪಾಲಕ್ ರೆಡಿ ಆಯ್ತು ನೋಡಿ. ಈ ಥರ ಕಲರ್ ಒಳ್ಳೆ ಕಲರ್ ಬಂದಿದೆ, ಟೇಸ್ಟ್ ಕೂಡ ಒಳ್ಳೆ ಟೇಸ್ಟ್ ಆಗಿದೆ. ಈಗ ನೋಡಿ, ಮಟರ್ ಪಾಲಕ್ ರೆಡಿ ಆಗಿದೆ. ನೀವು ಕೂಡ ಇದನ್ನು ಒಂದ್ಸಲ ಟ್ರೈ ಮಾಡಿ. ಇಷ್ಟ ಆದವರು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.